ಪ್ರಿಯ ಸ್ನೇಹಿತರೆ, ನಮಸ್ಕಾರ. Once again we have to say thanks to problems. ಯಾಕೆ ನಾವು ಸಮಸ್ಯೆಗಳಿಗೆ ಥ್ಯಾಂಕ್ಸ್ ಹೇಳಬೇಕಂತಂದ್ರೆ, ಸಮಸ್ಯೆಗಳೇ ಇರದೇ ಇದ್ರೆ ನಾವು ಮನುಷ್ಯರಾಗ್ತಿರ್ಲಿಲ್ಲ, ತಿದ್ಕೊಳ್ತಾ ಇರಲಿಲ್ಲ, ಸುಧಾರಿತರಾಗ್ತಿರ್ಲಿಲ್ಲ, ಇಷ್ಟೊಂದು ಎತ್ತರಕ್ಕೆ ಬೆಳೆದು ನಿಲ್ತಿರ್ಲಿಲ್ಲ. Because of C one ಟೈಮಲ್ಲಿ ಮನೆಯಲ್ಲಿ ಅದೆಷ್ಟೋ ಸಮಸ್ಯೆಗಳಿರ್ತವೆ, ಅದೆಷ್ಟೋ ಬವಣೆಗಳಿರ್ತವೆ, ಅವೆಲ್ಲವನ್ನು ಮೀರಿ ಅವನ್ನ ಸಾಲ್ವ್ ಮಾಡ್ಕೊಂಡು ಮೇಲೆ ಬರೋದಿದೆಯಲ್ಲ, ಅದು ಬೆಳವಣಿಗೆಯ ಮೊದಲ ಹಂತದ ಒಂದು ಸ್ಟೆಪ್ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಬಂದ್ಗಳೇ, ಸಮಸ್ಯೆಗಳು ಇರದೇ ಇದ್ರೆ, ಕಷ್ಟಗಳು ಬರದೇ ಇದ್ರೆ ನಮ್ಮವರು ಮತ್ತು ತಮ್ಮವರು ಅಂತಕ್ಕಂಥ ಈ ಹೆಗ್ಗುರುತುಗಳು ಗೊತ್ತಾಗ್ತಿರ್ಲಿಲ್ಲ. ಯಾವಾಗ ನಿಜವಾಗ್ಲೂ ತುಂಬ ಸಮಸ್ಯೆಯಲ್ಲಿದ್ದಾಗ ಸಾಸಿವೆ ಡಬ್ಬೆಯಿಂದ ಒಂದಷ್ಟು ಎತ್ತಿಟ್ಟ ದುಡ್ಡನ್ನು ನಮ್ಮ ಸಹಾಯಕ್ಕಾಗಿ, ನಮ್ಮ ಕಷ್ಟಗಳಿಗೆ ಪರಿಹಾರಾರ್ಥವಾಗಿ ನೀಡ್ತಕ್ಕಂಥ ಆ ದುಡ್ಡು, ಆ ಶ್ರೀಮತಿ ನೀಡ್ತಕ್ಕಂಥ ದುಡ್ಡು ಇದೆಯಲ್ಲ, ಅದು ಕೂಡ ನಮ್ಮ ಕಷ್ಟಗಳಲ್ಲಿ ನೆರವಾಗ್ತಕ್ಕಂಥ ಅತ್ಯಂತ ಏಕೈಕ ಬಂಧು. ಅದೆಷ್ಟೋ ಸಂಸಾರಗಳಲ್ಲಿ ಈ ಹೆಣ್ಣಂದಿರು ಗಂಡನಿಗೆ ಕಾಟ ಕೊಡ್ತಾರೆ ಅನ್ನೋದು ಕೇಳಿದ್ದೀವಿ ನಾವು, ಎಷ್ಟೋ ಕ್ರೈಮ್ ಡೈರಿಗಳಲ್ಲಿ ಓದಿದ್ದೀವಿ, ಕೇಳ್ಕೊಂಡಿದ್ದೀವಿ ಕೂಡ ಸ್ನೇಹಿತರೆ. ಆದರೆ ಅದಾಗಲ್ಲ. ಯಾವಾಗ ನಿಜವಾಗ್ಲೂ ನಮ್ಮ ಹತ್ರ ಏನೂ ಇಲ್ಲದಾಗ ಬಂದು ನಾವಿದ್ವಿ ಜೊತೆಗೆ, ಹೆದರ್ಕೊಳ್ಬೇಡಿ, ಅದೇನಾಗತ್ತೆ ನೋಡ್ಬಿಡೋಣ, ನಿಮ್ಮಿಂದ ಆಗತ್ತೆ ಕೆಲಸ ಮಾಡಿಬಿಡಿ ಅಂತ ಬೆಂತಟ್ಟಿ ಹಿಂದೆ ನಿಂತ್ಕೊಂಡು ನಮ್ಮನ್ನ, ನಮ್ಮ ಬೆಳವಣಿಗೆಯ ಖುಷಿಯನ್ನು ಆನಂದಿಸ್ತಾರಲ್ಲ, ನಿಜವಾಗ್ಲೂ ಅವರು ನಮ್ಮ ಸ್ನೇಹಿತರು, ಅವರು ನಮ್ಮ ಬಂಧುಗಳು. Because of ಸಮಸ್ಯೆಗಳು ಬರದೇ ಇದ್ರೆ ಏನಾಗ್ತಿತ್ತು, ಕಷ್ಟಗಳು ಬರದೇ ಇದ್ರೆ ಅವ್ರು ಯಾರೂ ಬೈಲಿಗೆ ಬರ್ತಾ ಇರಲಿಲ್ಲ. Because of C ನಾವು once again say to thanks. ಯಾಕಂದ್ರೆ ಸಮಸ್ಯೆಗಳಿಗೆ ಥ್ಯಾಂಕ್ಸ್ ಹೇಳದಿದ್ರೆ ನಾವು ಕೃತಜ್ಞರಾಗ್ಬಿಡ್ತೀವಿ. ಯಾವಾಗಲೂ ಆ ಕೃತಜ್ಞತೆಯನ್ನು ಸಲ್ಲಿಸಬೇಕಾದ್ರೆ ನಾವು ಸಮಸ್ಯೆಗಳು ಬಂದಾಗ ನಮ್ಮವರು, ನಮ್ಮ ಒಳತಿಗಾಗಿ ಅದೆಷ್ಟು ಜನ ಇದ್ದಾರೆ ಅನ್ನೋದು ನೈಜತೆಯ ಪ್ರಪಂಚ ನಮ್ಮ ಕಣ್ಮುಂದೆ ಬಂದ್ಬಿಡ್ತದೆ. ಆ ನೈಜತೆಯ ಜನರ ಜೊತೆಗೆ ಬೆರೆತು ನಾವು ಮುನ್ನಡೀತಾ ಇದ್ದೀವಲ್ವಾ, ನಾವು ಇಷ್ಟೊಂದು ಮಟ್ಟಕ್ಕೆ ಬೆಳೆದು ನಿಂತಿದ್ದೀವಿ ಅಂತಂದ್ರೆ ನಾವ್ಯಾಕೆ ಹೇಳ್ಬಾರ್ದು? ಸೊ ಹಾಗೆ ಸ್ನೇಹಿತರೆ, ಸಮಸ್ಯೆಗಳು ಯಾವಾಗಲೂ ಎಲ್ರಿಗೂ ಇರಲೇಬೇಕು. ಆದರೆ ಈ ನಕಾರಾತ್ಮಕ ಸಮಸ್ಯೆಗಳಿಗಿಂತ ಈ ಒಂದು ಧನಾತ್ಮಕ ಸಮಸ್ಯೆಗಳು, ಈ ಸಮಸ್ಯೆಗಳು ನಮ್ಮನ್ನು ಬೆಳವಣಿಗೆಗೆ ಹೆಲ್ಪ್ ಮಾಡ್ತಕ್ಕಂಥ ಒಂದು ಪಾಸಿಟಿವಿಟಿ ಥಾಟ್ಸನ್ನು ಮೂಡಿಸ್ತಕ್ಕಂಥ ಸಮಸ್ಯೆಗಳು ಬಂದಾಗ ನಿಜವಾಗಲೂ ಮನುಷ್ಯ ಬೆಳವಣಿಗೆಗೆ ಪೂರಕವಾಗಿರ್ತದೆ. ಇನ್ಯಾವುದೋ ಸಮಸ್ಯೆಗಳು, ಅಯ್ಯೋ ನಾನು ಇವತ್ತು ಎಣ್ಣೆ ಹೊಡ್ಲಿಲ್ಲ, ಎಣ್ಣೆ ಹೊಡಿಬೇಕಾಗಿತ್ತು, ಎಣ್ಣೆ ಹೊಡ್ಲಿಕ್ಕೆ ದುಡ್ಡೇ ಸಿಗಲಿಲ್ಲ ಅಂತ ಅನ್ನೋದಿದೆಯಲ್ಲ, ಇದು ಸಮಸ್ಯೆ ಅಲ್ಲ, ಇದು ಬೆಳವಣಿಗೆ ಮಾಡ್ತಕ್ಕಂಥ ಸಮಸ್ಯೆ ಅಲ್ಲ, ಇದು ನಮ್ಮ ಹದಪತನಕ್ಕೆ ತಳ್ತಕ್ಕ ಸಮಸ್ಯೆ. ಸಮಸ್ಯೆಗಳು ಬರಲೇಬೇಕು, ಸಮಸ್ಯೆಗಳು ಬಂದಾಗ ಮಾತ್ರ ನಾವು ಬೆಳೀಲಿಕ್ಕೆ ಸಾಧ್ಯ. ನಾವು ಸಮಸ್ಯೆಗಳಲ್ಲಿದ್ದಾಗ ನಮ್ಮ ಜೊತೆಗೆ ನಿಲ್ತಕ್ಕಂಥ ನಿಜವಾದ ಸ್ನೇಹಿತರು, ಬಂಧುಗಳು, ಹಿತೈಷಿಗಳು ಇವರೆಲ್ಲರೂ ಆವಾಗ ನಮ್ಮವರು ಯಾರು, ನಮ್ಮವರಲ್ಲದವರು ಯಾರು ಅನ್ನೋದು ಗೊತ್ತಾಗ್ಬಿಡ್ತದೆ. ಸೊ ಹಾಗಾಗ ಆ ಸಮಸ್ಯೆಗಳು ಬರ್ತಾ ಇರಲಿ, ಆ ಸಮಸ್ಯೆಗಳಿಗೆ ಥ್ಯಾಂಕ್ಸ್ ಹೇಳ್ತಕ್ಕಂಥ ಅವಕಾಶ ನಮ್ಮೆಲ್ಲರಿಗೆ ಸಿಗಲಿ ಅಂತ ನನ್ನ ಭಾವನೆ. ಮತ್ತೊಂದು ಸಂಚಿಕೆಯಲ್ಲಿ ಸಿಗ್ತೀನಿ. ಇಂತಿ ನಿಮ್ಮ ಪ್ರೀತಿಯ doctor Nandu Poojary. Thank you.